ಕೊಡಗು ಜಿಲ್ಲೆಯ ಗ್ರಾಮೀಣ ಭಾಗದ ಸ್ವಚ್ಛತೆ ಕಾಪಾಡಲು ಗ್ರಾಮ ಪಂಚಾಯತ್ ಹಾಗೂ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ದಿಟ್ಟ ಹೆಜ್ಜೆ ಇರಿಸಿದ್ದು, ಗ್ರಾಮ ಪಂಚಾಯಿತಿ ಒಕ್ಕೂಟದ ಕಾರ್ಯಕರ್ತರಿಗೆ ತ್ಯಾಜ್ಯ ನಿರ್ವಹಣೆ ಹಾಗೂ ವಿಲೇವಾರಿ ಸಂಬಂಧ ಉಚಿತ ತರಬೇತಿಗೆ ಮುಂದಾಗಿದೆ. ಈ ಕುರಿತು ಒಂದು ವರದಿ.
ಸುಸ್ಥಿರ ನಡೆ ಸ್ವಚ್ಛತೆ ಕಡೆಗೆ ಎಂಬ ಘೋಷವಾಕ್ಯದಡಿ ಕೊಡಗು ಜಿಲ್ಲಾಡಳಿತ ಗ್ರಾಮೀಣ ಭಾಗದ ಸ್ವಚ್ಛತೆಗೆ ಮುಂದಾಗಿದ್ದು, ಕರ್ಣಂಗೇರಿ ಗ್ರಾಮದಲ್ಲಿರುವ ಜಿಲ್ಲಾ ಸಂಪನ್ಮೂಲ ಕೇಂದ್ರದಲ್ಲಿ ಪಂಚಾಯಿತಿ ಮಟ್ಟದ ಒಕ್ಕೂಟ ಸದಸ್ಯರಿಗೆ ವಸತಿ ಸಹಿತವಾಗಿ ವಿವಿಧ ಕಾರ್ಯಕ್ರಮಗಳ ಅಡಿಯಲ್ಲಿ ಕಸ ನಿರ್ಮೂಲನೆ, ವಿಂಗಡಣೆ ಹಾಗೂ ಮರುಬಳಕೆ ಕುರಿತಾಗಿ ಉಚಿತ ತರಬೇತಿಯನ್ನು ನೀಡಲಾಗುತ್ತಿದೆ. ಮನೆ ಮನೆಗಳಲ್ಲಿ ತ್ಯಾಜ್ಯ ಸಂಗ್ರಹದಿಂದ ಹಿಡಿದು ತ್ಯಾಜ್ಯ ನಿರ್ವಹಣೆ ಹಾಗೂ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ವಿಧಾನಗಳ ಕುರಿತು ತರಬೇತಿ ನೀಡುತ್ತಿರುವುದು ವಿಶೇಷ. ದೂರದರ್ಶನದೊಂದಿಗೆ ಶಿಬಿರಾರ್ಥಿ ಕಾಮೆಯಂಡ ರತಿ ತರಬೇತಿಯಲ್ಲಿ ಕಸ ಸಂಗ್ರಹಿಸುವ ವಿಧಾನಗಳು ಹಾಗೂ ಕಸ ಸಂಗ್ರಹಿಸುವ ವಾಹನ ಓಡಿಸುವ ಕುರಿತು ತರಬೇತಿಯಲ್ಲಿ ಕಲಿಸಲಾಯಿತು. ಸ್ವಚ್ಛತೆ ನಮ್ಮ ಮೊದಲ ಆದ್ಯತೆಯಾಗಬೇಕು ಎಂಬುದನ್ನು ಅರಿಯಲು ಸಾಧ್ಯವಾಯಿತು ಎಂದು ಹೇಳಿದರು.
ಗ್ರಾಮವನ್ನು ಸ್ವಚ್ಛ ಮಾಡೋದು ಮತ್ತು ಸ್ವಚ್ಛ ಭಾರತ ಕಾರ್ಯಕ್ರಮದಲ್ಲಿ ಇದು ಅದನ್ನೇ ಆದಾಯೋತ್ಪಕ ಚಟುವಟಿಕೆಯನ್ನಾಗಿ ಮಾಡಿಕೊಂಡು ನಮ್ಮದೊಂದು ಇದು ಕಿರು ಬಂಡವಾಳ ಯೋಜನೆ ಮಾಡಿಕೊಂಡು ಇದು ಬಡ್ಜೆಟ್ ಮಾಡಿಕೊಂಡು ಕ್ರಿಯಾ ಯೋಜನೆ ಮಾಡಿಕೊಂಡು ಪಂಚಾಯಿತಿಯವರ ಹೆಲ್ಪ್ ತಗೊಂಡು ನಾವು ಗ್ರಾಮವನ್ನು ಸ್ವಚ್ಛ ಮಾಡೋದು ಮತ್ತು ಅದೇ ಕಸದಿಂದ ನಾವು ಉದ್ಯೋಗವನ್ನು ಮಾಡುವ ಹಾಗೆ ಕಸದಿಂದ ರಸ ಅಂತ ಹೇಳಿ ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಗ್ರಾಮ ಪಂಚಾಯತಿಯಿಂದ MOU ಮಾಡಿಕೊಂಡು ಅವರ ಗ್ರಾಮ ಪಂಚಾಯತಿ ಮೆಂಬರ್ಗಳ ಸಹಯೋಗದೊಂದಿಗೆ ನಾವು ಸಂಘದ ಸದಸ್ಯರೆಲ್ಲರೂ ಸೇರಿ ಇದನ್ನು ಮಾಡಲಿಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಮತ್ತೋರ್ವ ಶಿಬಿರಾರ್ಥಿ ಗಾಯತ್ರಿ ಕಸದಿಂದ ರಸ ಉತ್ಪತ್ತಿ ಹೇಗೆ ಮಾಡಬಹುದು ಹಾಗೂ ಮರುಬಳಕೆಯ ತ್ಯಾಜ್ಯವನ್ನು ವಿವಿಧ ರೀತಿಯಲ್ಲಿ ಮಾರ್ಪಾಡು ಮಾಡುವ ಮೂಲಕ ತ್ಯಾಜ್ಯ ಉದ್ಯಮವನ್ನು ಸ್ಥಾಪಿಸಿಕೊಳ್ಳಬಹುದೆಂದು ಅರಿಯಲು ಈ ತರಬೇತಿ ಸಹಕಾರಿಯಾಯಿತು ಎಂದರು.
ನಿಜವಾಗ್ಲೂ ಇದು ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತಾ ಇದೆ ಸರ್. ಕಸ ವಿಲೇವಾರಿ ಅಂದರೆ ನಮ್ಮ ಮನಸ್ಸಲ್ಲೂ ಸಹ ಅದೇನು ಅವ್ರು ಬರ್ತಾರೆ ಕಸ ಹಾಕಿ ಕೊಡೋದು ಆ ರೀತಿ ಇತ್ತು. ಇಲ್ಲಿ ಬಂದಮೇಲೆ ನಮಗೆ ಈಗ 3 ದಿನದ ಪೂರ್ಣ ತರಬೇತಿ ತಗೊಂಡು ಅದು ಇನ್ನು ಮುಂದಕ್ಕೆ ನನ್ನ ಗ್ರಾಮಕ್ಕೆ ಹೋಗಿ ಗ್ರಾಮದ ಜನರಿಗೆ ಅದರ ಅರಿವು ಮೂಡಿಸಿ ನಮ್ಮ ಕುಟುಂಬದಿಂದ ಸ್ಟಾರ್ಟ್ ಆಗಬೇಕು. ಹಸಿ ಕಸ ಒಣ ಕಸ ಬೇರೆ ಬೇರೆ ವಿಂಗಡಣೆ ಮಾಡಿ ಕೊಡಬೇಕಾಗುತ್ತೆ. ನಮ್ಮದು ಗ್ರಾಮ ಮಟ್ಟ ಆದ್ದರಿಂದ ಅಪಾಯಕಾರಿ ಕಸಗಳು ಕಡಿಮೆ ಬರ್ಬೋದು. ಕಸ ಸಿಕ್ಕಿ ಸಿಕ್ಕಿದಲ್ಲಿ ಹಾಕಿ ಪರಿಸರ ಮಾಲಿನ್ಯ, ಜಲ ಮಾಲಿನ್ಯ ಅಲ್ಲದೆ ಹಲವಾರು ಮಾರಣಾಂತಿಕ ಕಾಯಿಲೆಗಳಿಗೂ ಸಹ ಇದು ಏನು ಕಾರಣವಾಗ್ತಿದೆ.
ವಿಕೇಂದ್ರೀಕೃತ ತರಬೇತಿ ಸಂಯೋಜಕ ಕೆಪಿ ರವಿ ಹಂತ ಹಂತವಾಗಿ ತರಬೇತಿಯನ್ನು ಗ್ರಾಮದ ಜನರಿಗೆ ನೀಡಲಾಗುತ್ತಿದ್ದು, ಗ್ರಾಮಗಳಲ್ಲಿ ಉತ್ಪತ್ತಿಯಾಗುವ ಕಸವನ್ನು ಸಂಗ್ರಹಿಸಿ ನಂತರ ಒಣ ಕಸ, ಹಸಿ ಕಸ ಹಾಗೂ ಅಪಾಯಕಾರಿ ಕಸವನ್ನಾಗಿ ವಿಂಗಡಿಸಿ ಹೇಗೆ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವುದು ಎಂಬ ವಿಷಯಗಳನ್ನು ತರಬೇತಿ ಮೂಲಕ ತಿಳಿಸಿಕೊಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅದನ್ನು ಕಸನ ಹೇಗೆ ತಗೊಳ್ತಾರೆ, ಅದನ್ನು ಹೇಗೆ ಅದನ್ನು ಸೆಗ್ರಿಗೇಷನ್ ಮಾಡ್ತಾರೆ, ಅದಾಗುತ್ತೆ. ಅದಾದ ನಂತರ ಅವರಲ್ಲಿ ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ ಅಂತ ಹೇಳಿ ವಿಂಗಡಣೆ ಮಾಡ್ತಾರೆ. ಅದಾದ ನಂತರ ಅದನ್ನು ಏನು ಮಾಡ್ತಾರೆ ಅಂತಂದರೆ ಅವರು ಅದನ್ನು ನಮ್ಮ ಸ್ವಸಹಾಯ ಸಂಘದ ಸದಸ್ಯರುಗಳು ಅವರುಗಳು ಅದನ್ನು ಆದಾಯ ಚಟುವಟಿಕೆ ಮಾಡ್ತಾರೆ. ಅದನ್ನು ಈ ಕಾಗದ, ರಟ್ಟಿ ಈ ಥರ ಬೇರೆ ಬೇರೆ ಮಾಡಿ ಅದನ್ನು ಮಾರಾಟ ಕೂಡ ಮಾಡ್ತಾರೆ. ಅದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿ ಮತ್ತು ನಮ್ಮ GPL ಬಗ್ಗೆ ಒಪ್ಪಂದ ಆಗಿರ್ತದೆ. ಒಂದು ವರ್ಷಕ್ಕೊಮ್ಮೆ ಒಪ್ಪಂದ ಆಗಿರ್ತದೆ. ಒಂದು ವರ್ಷಕ್ಕೆ ಒಂದ್ಸರಿ ಅದನ್ನು ಬದಲಾವಣೆ ಮಾಡ್ತಾ ಇರ್ತಾರೆ. ಅದರಲ್ಲಿ ನಮ್ಮ GPL ಸದಸ್ಯರುಗಳಾದರೂ ಡ್ರೈವರ್ ಆಗಿರ್ತಾರೆ ಅದಕ್ಕೆ. ಮತ್ತು ಕಸ ವಿಂಗಡಣೆ ಮಾಡೋಕ್ಕೆ ಅವರೇ ಮೆಂಬರ್ಸ್ ತಗೊಂಡಿರ್ತಾರೆ. ಅದು ಉದ್ಯೋಗ ಅಂತಲ್ಲ, ಅದೊಂದು ಸೇವೆ ಅಂತ ಮಾಡಿರ್ತಾರೆ.